ಬರೆಯೋದು ಮತ್ತು ಓದೋದು ಅಂತ ತಿಳ್ಕೊಂಡಿದ್ವಿ. ಅದನ್ನು ಒಂದ್ಸರಿ ರೀಕಾಲ್ ಮಾಡೋಣ. ಸ್ವಾದಿಷ್ಟ, ಸಂಕಲ್ಪ, ಸೃಷ್ಟಿ, ಸ್ವೀಕೃತಿ, ಸದ್ವಿದ್ಯಾ, ಸೌಜನ್ಯ, ಸೌಮ್ಯತೆ, ಸತ್ಯಾಸತ್ಯತೆ, ಸತ್ಯಾನ್ವೇಷಣೆ. ಇಷ್ಟು ಪದಗಳನ್ನ ನಾವು ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಂಡಿದ್ವಿ. ಹಾಗೆ ಇಂಗ್ಲೀಷ್ ಲೆಟರ್ಸ್ಲು ಹೇಗೆ ಬರೆಯೋದು ಅಂತ ತಿಳ್ಕೊಂಡಿದ್ವಿ. ಈಗ ಮತ್ತಷ್ಟು ಪದಗಳನ್ನ ತಿಳ್ಕೊಳ್ಳೋಣ. ಸಮಗ್ರತೆ. ಸ ಮ ಗ್ರ. ಸೊ ಫಸ್ಟ್ ಗ ಸೌಂಡ್ ಬರುತ್ತೆ, ಅದನ್ನು ಪೂರ್ತಿ ಲೆಟರ್ ಬರಿಬೇಕು, ಗ. ನೆಕ್ಸ್ಟ್ ರಾವತ್. ಸೊ ಸಮಗ್ರ, ಅದನ್ನು ರಾನ ರ ಸೌಂಡ್ನ ರಾವತ್ತಾಗಿ ಬರಿಬೇಕು. ಸಮಗ್ರತೆ, ತಾಯಿತ್ವ ತೆ. S A M A G R A T E, ಸಮಗ್ರತೆ. ನೆಕ್ಸ್ಟ್ ನವೋದ್ಯಮ. ನ ಓ ಓ ಬರೆದು ದೀರ್ಘ ಬರಿಬೇಕು. ನಾವು ಆಯಿತು. ದ್ಯಾ, ಫಸ್ಟ್ the sound ಬರುತ್ತೆ, ಅದನ್ನು ಪೂರ್ತಿ ಲೆಟರ್ ದಾ ಮಾಡ್ಕೋಬೇಕು. ಯಾವತ್ತು. ನೆಕ್ಸ್ಟ್ ನವೋದ್ಯ. ಸೊ ಯಾ ಸೌಂಡ್ನ ಒತ್ತಾಗಿ ಬರಿಬೇಕು. ನವೋದ್ಯಮ. N A V O D Y A M A, ನವೋದ್ಯಮ. Next ಸಮೃದ್ಧ. ಸಾ ಮಾ ಬರೆದು ಒಟ್ಟು ಸುಳ್ಳಿ ಬರೆದ್ರೆ ಸಮೃ ಆಯಿತು. ಧ, ದಾನ ಒತ್ತಿ ಹೇಳಿರೋದ್ರಿಂದ ದಾಗೆ ದಾ ಒತ್ತು ಬರಿಬೇಕು. ಎಸ್ ಎ ಸ. ನೆಕ್ಸ್ಟ್ ಮೃ. ಫಸ್ಟ್ ಮು ಸೌಂಡ್ಗೆ ಎಂ, ರ ಸೌಂಡ್ಗೆ ಆರ್, ಉ ಸೌಂಡ್ಗೆ ಯು. ಸಮೃ ಆಯಿತು. ಧ, D H D H A, Samruddha. Next ಪ್ರಾಯೋಗಿಕ. ಪ ಇಲ್ಲಿ ಪ ರಾವತ್ತು, ಯ ಓತ್ ಒಂದು ದೀರ್ಘ ಯೋ, ಗಾ ಗುಡಿಸುಗಿ ಕ, ಪ್ರಾಯೋಗಿಕ. P R A Y O G I K A, ಪ್ರಾಯೋಗಿಕ. ನೆಕ್ಸ್ಟ್ ವರ್ತನೆ. ವ ತ ಅರ್ಕಾವತ್ತು. ಯಾವಾಗಲೂ ಅಕ್ಷರದ ನಂತರ ಅರ್ಕಾವತ್ನ ಬರಿಬೇಕು. ಆದರೆ ಪ್ರೊನೌನ್ಸ್ ಮಾಡುವಾಗ ಫಸ್ಟು ಅರ್ಕಾವತ್ನ ಪ್ರೊನೌನ್ಸ್ ಮಾಡಿ ನಂತರ ಹಿಂದಿನ ಅಕ್ಷರನ ಪ್ರೊನೌನ್ಸ್ ಮಾಡಬೇಕು. ನೆ ನ ಏತ್ವ ನೆ, ವರ್ತನೆ. V A R T A N E, ವರ್ತನೆ.
ನೆಕ್ಸ್ಟ್ ಅನಿವಾರ್ಯ. ಆ ನಾಗುಡಿಸು ನೀ ವಾ, ಮೊದಲೇ ತಿಳಿಸಿದ ಹಾಗೆ ಯಾ ಬರೆದು ನಂತರ ಅರ್ಕಾವತ್ನ ಬರಿಬೇಕು. ಆದರೆ ಓದುವಾಗ ಅನಿವಾರ್ಯ ಫಸ್ಟ್ ಅರ್ಕಾವತ್ನ ಪ್ರೊನೌನ್ಸ್ ಮಾಡಿ ನಂತರ ಹಿಂದಿನ ಅಕ್ಷರನ ಪ್ರೊನೌನ್ಸ್ ಮಾಡಬೇಕು, ಅಂದರೆ ಉಚ್ಚಾರಣೆ ಮಾಡಬೇಕು. ಆ ಎನ್ ಐ ನಿ ವಿ ಎ ವಾ ಆರ್ ವೈ ಎ ಅನಿವಾರ್ಯ. ನೆಕ್ಸ್ಟ್ ನಿರರ್ಗಳ. ನೀ ರಾ ಗಾ ಬರೆದು ಅರ್ಕಾವತ್ತು ಬರೆದ್ರೆ ನಿರರ್ಗ ಆಯಿತು. ಳ ನಿರರ್ಗಳ, ಎನ್ I R A ನಿರ ಆಯಿತು. ನೆಕ್ಸ್ಟ್ ರ್ಗ ಬರಿಬೇಕು. ಸೊ ಆರ್ ಜಿ ಎ ಲಾಗೆ L A, N I R A R G A L A ನಿರರ್ಗಳ. Next ಸಂಕ್ಷಿಪ್ತವಾದ. ಸ ಅನುಸ್ವಾರ ಕ್ಷಿ ಪಾಗೆ ತಾವತ್ತು ವ ಇಳ್ಳಿವ ದ ಸಂಕ್ಷಿಪ್ತವಾದ. S A N K S H I P T A ಸಂಕ್ಷಿಪ್ತವಾದ V A D A. Next ರೋಮಾಂಚಕ. ರ ಓತ್ವಂದೀರ್ಘ ರೋ ಮಾ ಇಳ್ಳಿ ಮಾ ಅನುಸ್ವಾರ ಚ ಕ ರೋಮಾಂಚಕ. R O M A N C H A K A. Next ಶಾಶ್ವತ. ಶ ಇಲ್ಲಿ ಶ, ನೆಕ್ಸ್ಟ್ ಶಾ ಬರೆದು ವಾವತ್ತು ತ ಶಾಶ್ವತ. S H A S H V A T A ಶಾಶ್ವತ. ನೆಕ್ಸ್ಟ್ ಉತ್ಸಾಹ. ಉ ತ ಇಲ್ಲಿ ತ ಸಾವತ್ತು ಹ ಉತ್ಸಾಹ. ಯು ಟಿ ಎಸ್ ಎ ಉತ್ಸಾಹ ಆಯಿತು, ಹಾಗೆ ಎಚ್ ಎ. ಹಾಗಾದರೆ ಇವತ್ತು ನಾವು ಯಾವೆಲ್ಲ ಪದಗಳನ್ನ ತಿಳ್ಕೊಂಡ್ವಿ ಮತ್ತೊಂದ್ಸಲ ನೋಡೋಣ. ಸಮಗ್ರತೆ, ನವೋದ್ಯಮ, ಸಮೃದ್ಧ, ಪ್ರಾಯೋಗಿಕ, ವರ್ತನೆ, ಅನಿವಾರ್ಯ, ನಿರರ್ಗಳ, ಸಂಕ್ಷಿಪ್ತವಾದ, ರೋಮಾಂಚಕ, ಶಾಶ್ವತ, ಉತ್ಸಾಹ.